ಆತ್ಮೀಯ ವಿದ್ಯಾರ್ಥಿಗಳೇ, ಮತ್ತೊಮ್ಮೆ ವಿಡಿಯೋ ಪಾಠಕ್ಕೆ ಸ್ವಾಗತ. ವಿದ್ಯಾರ್ಥಿಗಳೇ, ಈಗಾಗಲೇ ನಮಗೆ ತಿಳಿದಿರುವಂತೆ ನಿಮಗೆ ಎರಡು ಚರಾಕ್ಷರಗಳ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಅಧ್ಯಾಯದಲ್ಲಿ ಬರ್ತಕ್ಕಂಥ ಈಗಾಗಲೇ ಎರಡು ನಕ್ಷೆಗಳನ್ನು ಹೇಗೆ ಬಿಡಿಸಬೇಕು ಅಂತಕ್ಕಂಥದ್ದು ತಿಳಿದುಕೊಂಡಿವೆ. ಒಂದು ಛೇದಿಸ್ತಕ್ಕಂಥದ್ದು, ಒಂದು ಸಮಾಂತರವಾಗಿರ್ತಕ್ಕಂಥ ರೇಖೆಗಳು ನೋಡಿದ್ದೀವಿ. ಈಗ ನಾವು ಪರಸ್ಪರ ಐಕ್ಯವಾಗ್ತಕ್ಕಂಥ ಆ ರೇಖೆಗಳನ್ನು ಹೇಗೆ ರಚಿಸಬಹುದು ಅನ್ನೋದನ್ನು ತಿಳಿದುಕೊಳ್ಳೋಣ. ಇಲ್ಲಿ ಮೂರನೇ ಅಂಶ ಅಂತ ಹೇಳ್ಬೋದು, ಇದು ಎರಡು ರೇಖೆಗಳು ಐಕ್ಯಗೊಂಡಿರುತ್ತವೆ ಅಂತಕ್ಕಂಥದ್ದು. ಹಾಗಾಗಿ ಇಲ್ಲಿ ಒಂದು ಸಮೀಕರಣವನ್ನು ಬರೆದುಕೊಂಡಿವಿ, ಎಕ್ಸ್ ಪ್ಲಸ್ ವೈ ಸಮನಾಗಿದೆ 5. ಇನ್ನೊಂದು ಸಮೀಕರಣ 2x plus 2y ಸಮನಾಗಿದೆ 10. ಸೊ ನೋಡಿ, ಎರಡು ಸಮೀಕರಣದಲ್ಲಿ ಅನುಪಾತಗಳನ್ನು ಹೋಲಿಕೆ ಮಾಡಿದಾಗ ನೀವಾಗಲೇ ನೋಡಬಹುದು, ಇಲ್ಲಿ a1ನ ಬೆಲೆ ಏನಾಗಿದೆ, ಎಕ್ಸ್ನ ಸಹಗುಣಕ ಒಂದಾಗಿದೆ ಒಂದನೇ ಸಮೀಕರಣದಲ್ಲಿ, ಎರಡರಲ್ಲಿ ಎರಡಾಗಿದೆ. ಸೊ 1/2 ಅಂತಕ್ಕಂಥದ್ದು. ಅದೇ ರೀತಿ b1 by b2ನ ಬೆಲೆಯನ್ನು ನೋಡಿದಾಗ b1 by b2ನ ಬೆಲೆ ಕೂಡ ವೈನ ಸಹಗುಣಕಗಳು ಒಂದನೇ ಸಮೀಕರಣದಲ್ಲಿ ಒಂದಿದೆ, ಎರಡನೇ ಸಮೀಕರಣದಲ್ಲಿ ಎರಡಿದೆ. ಅದೇ ರೀತಿ c1 c2ನ ಬೆಲೆಗಳನ್ನು ತೆಗೆದುಕೊಂಡು ಕೂಡ ನೋಡಿದಾಗ ನಿಮಗೆ ಇಲ್ಲೂ ಕೂಡ ಒಂದು ಎರಡು ಅಂಶ ಬಂತು. ಅಂದರೆ ಇಲ್ಲಿ a1 by a2 is equal to b1 by b2 is equal to c1 by c2 ಅಂತಕ್ಕಂಥದ್ದು ನಮಗೆ ಬಂತು. ಅಂದರೆ ಮೂರು ಅನುಪಾತಗಳು ಪರಸ್ಪರ ಸಮನಾಗಿವೆ. ಯಾವಾಗ ಮೂರು ಅನುಪಾತಗಳು ಪರಸ್ಪರ ಸಮನಾಗಿರ್ತವೋ ಅಂಥ ರೇಖೆಗಳು ಪರಸ್ಪರ ಐಕ್ಯವಾಗ್ತಕ್ಕಂಥ ರೇಖೆಗಳು ಆಗಿರುತ್ತವೆ ಅಂತ ನಾವು ಹೇಳ್ಬೋದು. ಇದನ್ನು ನಾವು ನಕ್ಷೆಯಲ್ಲಿ ಪ್ರತಿನಿಧಿಸಬೇಕು. ನೋಡೋಣ ಈಗ. ಈ ರೇಖಾತ್ಮಕ ಸಮೀಕರಣಗಳನ್ನು ಪ್ರತಿನಿಧಿಸುವ ರೇಖೆಗಳು ಪರಸ್ಪರ ಐಕ್ಯವಾಗುತ್ತವೆ ಮತ್ತು ಅವುಗಳಿಗೆ ಅಪರಿಮಿತವಾಗಿರ್ತಕ್ಕಂಥ ಪರಿಹಾರಗಳಿವೆ. ಹಾಗಾಗಿ ಈ ಜೋಡಿ ಸ್ಥಿರವಾಗಿದೆ ಅಂತ ಹೇಳ್ಬೋದು. ಅಂದರೆ ಇಲ್ಲಿ ಅನೇಕ ಬೆಲೆಗಳು ದೊರೀತವೆ ನಮಗೆ. ಹಾಗಾಗಿ ಇದನ್ನು ಕೂಡ ನಾವು y ಸಮನಾಗಿದೆ mx plus c ರೂಪಕ್ಕೆ ಬರೆದು ನಾವು ಇದು ಸರಳ ರೇಖೆಯ ನಕ್ಷೆ ಬರುತ್ತಲ್ಲ, ಹಾಗಾಗಿ ಇಲ್ಲಿ y ಸಮನಾಗಿದೆ 5 ಮೈನಸ್ x ಅನ್ನುವ ಹಾಗೆ, ಯಾಕಂದರೆ x plus y equal 5 ಅಂದಾಗ ಎಡದಲ್ಲಿರ್ತಕ್ಕಂಥ x ಅನ್ನು ಬಲಕ್ಕೆ ಸ್ಥಳಾಂತರಿಸಿದಾಗ ನಮಗೆ ಮೈನಸ್ ಎಕ್ಸ್ ಆಗುತ್ತೆ. ಇದಕ್ಕೂ ಕೂಡ ನಾವೊಂದು 3-4 ಬೆಲೆಗಳನ್ನು ಕಂಡುಹಿಡಿಯೋಣ. ಮೊದಲಿಗೆ ಎಕ್ಸ್ನ ಬೆಲೆ 2 ಆದಾಗ, 3 ಆದಾಗ, 4 ಆದಾಗ ಬೆಲೆಗಳನ್ನು ನೋಡಿದಾಗ ನಮಗೆ ಎಕ್ಸ್ನ ಬೆಲೆ 2 ಆದಾಗ ವೈನ ಬೆಲೆ ಎಷ್ಟು? ಎಕ್ಸ್ನ ಬೆಲೆ 2 ಆದಾಗ ಎಕ್ಸ್ ಇದ್ದಲ್ಲಿ 2 ತುಂಬಿದ್ದೆ ಆದರೆ 5ರಲ್ಲಿ 2 ಹೋದರೆ 3 ಅಂತಕ್ಕಂಥ ಉತ್ತರ ಬರುತ್ತೆ. ಅದೇ ರೀತಿ ಎಕ್ಸ್ನ ಬೆಲೆ 3 ಆದಾಗ, ಎಕ್ಸ್ ಇದ್ದಲ್ಲಿ 3 ಅಂತ ತುಂಬಿದಾಗ ನಮಗೆ ವೈನ ಬೆಲೆ ಏನಾಗುತ್ತೆ, 2 ಬರುತ್ತೆ. ಅದೇ ರೀತಿ ಎಕ್ಸ್ನ ಬೆಲೆ ನಮಗೆ 4 ಆದಾಗ, ಈ ಎಕ್ಸ್ನ ಬೆಲೆ 4 ಆದಾಗ ವೈನ ಬೆಲೆ ಏನು ಬರುತ್ತಂದರೆ 5 ಮೈನಸ್ 4 ಅಂದಾಗ ನಮಗೇನು ಬಂತು, 1 ಅಂತಕ್ಕಂಥದ್ದು ಬಂತು. ಇದನ್ನೊಂದು ಬಾಕ್ಸ್ನಲ್ಲಿ ನಾವು ಬರೆದಿಟ್ಟುಕೊಳ್ಳೋಣ. ಎಕ್ಸ್ನ ಬೆಲೆ 2 ಆದಾಗ ವೈನ ಬೆಲೆ 3, ಎಕ್ಸ್ನ ಬೆಲೆ 3 ಆದಾಗ ವೈನ ಬೆಲೆ 2, ಎಕ್ಸ್ನ ಬೆಲೆ 4 ಆದಾಗ ವೈನ ಬೆಲೆ 1. ಇದಾದ ನಂತರ ಮತ್ತೆ ನಾವು ಎರಡನೇ ಸಮೀಕರಣವನ್ನು ಬರೆದುಕೊಂಡು ಅದಕ್ಕೆ ಕೂಡ ನಾವು ಬೆಲೆಗಳನ್ನು ಕಂಡುಹಿಡಿಯೋಣ. ಸೊ ಎರಡನೇ ಸಮೀಕರಣ ಏನಾಗಿದೆ? 2x plus 2y ಸಮನಾಗಿದೆ 10. 2x plus 2y ಸಮನಾಗಿದೆ 10 ಅಂದಾಗ ಇದನ್ನು ನಾವು y ಸಮನಾಗಿದೆ mx plus ರೂಪದಲ್ಲಿ ಬರೆದಾಗ 2y ಸಮನಾಗಿದೆ 10 ಪ್ಲಸ್ 2x ಎಡದಿಂದ ಬಲಕ್ಕೆ ಸ್ಥಳಾಂತರಿಸಿದಾಗ ನಮಗೆ ಮೈನಸ್ 2x ಆಗುತ್ತೆ. ಹಾಗಾಗಿ y ಸಮನಾಗಿದೆ ನಮಗೆ 2 ಗುಣಿಸ್ತದೆ, ಬಲಕ್ಕೆ ಬಂದಾಗ ಭಾಗಿಸ್ತದೆ ಅಂದಾಗ 10 ಮೈನಸ್ 2x divided by 2. ಇದೇ ರೀತಿ ನೀವು ಬರೆದುಕೊಂಡು ಬಿಡಿಸ್ಬೋದು, ಇಲ್ಲ ಸಾಮಾನ್ಯವನ್ನು ತೆಗೆದುಕೊಂಡು ಕೂಡ ನೀವು ಬಿಡಿಸ್ಬೋದು ಅಂತಕ್ಕಂಥದ್ದು. ನಾನು ಸಾಮಾನ್ಯವನ್ನು ತೆಗೆದುಕೊಂಡಿಲ್ಲ, ಯಾಕಂದ್ರೆ ದೊಡ್ಡ ದೊಡ್ಡ ಸಮಸ್ಯೆಗಳು ಬಂದಾಗ ಹೇಗೆ ನಾವು ಪರಿಹಾರ ಮಾಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ಇದಕ್ಕೆ ಸಾಮಾನ್ಯವನ್ನು ತೆಗೆದಿಲ್ಲ. ನೋಡಿ, ಇಲ್ಲಿ ಎಕ್ಸ್ ವೈನ ಬೆಲೆಗಳನ್ನು ಕಂಡುಹಿಡ್ತಾ ಇದ್ದೀನಿ. ಮೊದಲಿಗೆ ಎಕ್ಸ್ನ ಬೆಲೆ 2 ಆದಾಗ ವೈನ ಬೆಲೆ ಎಷ್ಟಾಗುತ್ತೆ ಅಂದಾಗ ವೈನ ಬೆಲೆ 3 ಆಗುತ್ತೆ. ಹೇಗೆ ಅಂದಾಗ 10 ಮೈನಸ್ ಎಕ್ಸ್ನ ಬೆಲೆ 2 ಆದಾಗ 2 2 4, 10ರಲ್ಲಿ 6 ಹೋದರೆ 10ರಲ್ಲಿ 4 ಹೋದರೆ 6 ಭಾಗಿಲೆ 2 ಅಂದಾಗ 6 ಭಾಗಿಲೆ 2 ಅಂದಾಗ ನಮಗೆ ಛೇದಿಸಿದಾಗ ಉತ್ತರ ಎಷ್ಟು ಬಂತು? 3 ಅಂತಕ್ಕಂಥದ್ದು. ನಂತರದಲ್ಲಿ ಎಕ್ಸ್ನ ಬೆಲೆ 3 ಆದಾಗ ಎಕ್ಸ್ನ ಬೆಲೆ 3 ಆದಾಗ 10 ಮೈನಸ್ 2 ಇಂಟು 3 ಡಿವೈಡ್ ಬೈ 2 ಆದಾಗ 10 ಮೈನಸ್ 2 3 6 ಅಂದಾಗ ನಮಗೆ ಉಳಿದಿರ್ತಕ್ಕಂಥದ್ದು 4/2. 4/2 ಛೇದಿಸಿದಾಗ ನಮಗೆ ಉತ್ತರ 2 ಬರ್ತದೆ. ಅದೇ ರೀತಿ ಎಕ್ಸ್ನ ಬೆಲೆ 4 ಆದಾಗ ವೈನ ಬೆಲೆ 1 ಅಂತಕ್ಕಂಥದ್ದು ನೀವಿಲ್ಲಿ ಮಾಡಿರುವುದು ನೋಡಬಹುದು. ಈಗ ಇದನ್ನು ನಾವು ಮತ್ತೆ ಬಾಕ್ಸ್ನಲ್ಲಿ ಬರೆದುಕೊಂಡಾಗ ಎಕ್ಸ್ನ ಬೆಲೆ 2 ಆದಾಗ ವೈನ ಬೆಲೆ 3, ಎಕ್ಸ್ನ ಬೆಲೆ 3 ಆದಾಗ ವೈನ ಬೆಲೆ 2, ಎಕ್ಸ್ನ ಬೆಲೆ 4 ಆದಾಗ ವೈನ ಬೆಲೆ 1. ಸೊ ಇವುಗಳನ್ನು ನಾವು ನಕ್ಷೆಯಲ್ಲಿ ಪ್ರತಿನಿಧಿಸಬೇಕು. ಎಕ್ಸ್ ಮತ್ತು ವೈ ಅಕ್ಷಗಳನ್ನು ಬರೆದುಕೊಂಡು ಒಂದೊಂದು ಮೂಲಮಾನವನ್ನು ತೆಗೆದುಕೊಂಡು ಬರೆದರೂ ಕೂಡ ನಡೀತದೆ. ಹಾಗಾಗಿ ಇಲ್ಲಿ ಎಕ್ಸ್ ಅಕ್ಷದಲ್ಲಿ ನಾವು ಗರಿಷ್ಠವಾಗಿ 1ರಿಂದ 7 ಬರೆದಿದ್ವಿ, ವೈ ಅಕ್ಷದಲ್ಲಿ ನಾವು 1ರಿಂದ 6ರವರೆಗೆ ಬರೆದಿವಿ. ನೋಡ್ತಾ ಇರ್ಬೋದು ಇಲ್ಲಿ ಎಕ್ಸ್ನ ಅಕ್ಷ, ಇದು ವೈ ಅಕ್ಷ. ಬೆಲೆಗಳನ್ನು ಬರೆದುಕೊಂಡು ಬೆಲೆಗಳನ್ನು ಗುರುತಿಸಿದಾಗ ಎರಡೂ ಸಮೀಕರಣದ್ದು ಅವು ಪರಸ್ಪರ ಒಂದರಲ್ಲಿ ಐಕ್ಯವಾಗಿದ್ದಾವೆ. ನೀವು ಇಲ್ಲಿ ಅಬ್ಸರ್ವ್ ಮಾಡ್ತಿರ್ಬೋದು, ಇವೆರಡೂ ಏನಾಗಿದ್ದಾವೆ? ಒಂದರಲ್ಲೇ ಐಕ್ಯ ಆಗಿದ್ದಾವೆ. ಎರಡು ರೇಖೆಗಳು ಒಂದರಲ್ಲಿ ಐಕ್ಯ ಆಗಿದ್ದಾವೆ. ಇದು ಐಕ್ಯ ಆದ ನಂತರ ನಾವು ಪ್ರಮಾಣವನ್ನು, ಸ್ಕೇಲನ್ನು ಕೂಡ ಬರೀಬೇಕು. ಈ ಸ್ಕೇಲ್ಗೆ ಬಹಳ ಪ್ರಮುಖವಾಗಿರ್ತದೆ. ಇಲ್ಲಿ ಅಂಕಗಳು ಕೂಡ ನೀಡ್ತಾರೆ. ಹಾಗಾಗಿ ಎಕ್ಸ್ ಅಕ್ಷದಲ್ಲಿ 1 ಸೆಂಟಿಮೀಟರ್ಗೆ ಒಂದು ಮೂಲಮಾನ ತೆಗೆದುಕೊಂಡ್ವಿ, ವೈ ಅಕ್ಷದಲ್ಲಿ 1 ಸೆಂಟಿಮೀಟರ್ಗೆ ಒಂದು ಮೂಲಮಾನವನ್ನು ತೆಗೆದುಕೊಂಡ್ವಿ. ಅದನ್ನು ಬರೆದು ಇವು ನಮಗೇನಾಯಿತು ಇಲ್ಲ ಅಂದರೆ ಅವಲಂಬಿತ ಜೋಡಿಗಳಾದವು. ಏಕೆಂದರೆ ಇವೆರಡು ಪರಸ್ಪರ ಛೇದಿಸಿಲ್ಲ, ಸಮಾಂತರವಾಗಿಲ್ಲ, ಇವು ಐಕ್ಯವಾಗಿವ ಅಂತಂದರೆ ಒಂದು ಜೊತೆ ರೇಖಾತ್ಮಕ ಸಮೀಕರಣಗಳ ಬೆಲೆಗಳು ಸಮಾನವಾಗಿದ್ದರೆ ಅವುಗಳಿಗೆ ಅಪರಿಮಿತ ಸಂಖ್ಯೆಯ ವಿಭಿನ್ನ ಸಾಮಾನ್ಯ ಪರಿಹಾರಗಳಿರುತ್ತವೆ. ಇಂತಹ ಜೋಡಿಯನ್ನು ಎರಡು ಚರಾಕ್ಷರಗಳಿರ್ತಕ್ಕಂಥ ರೇಖಾತ್ಮಕ ಸಮೀಕರಣಗಳ ಅವಲಂಬಿತ ಜೋಡಿ ಎನ್ನುತ್ತೇವೆ. ರೇಖಾತ್ಮಕ ಸಮೀಕರಣಗಳ ಒಂದು ಅವಲಂಬಿತ ಜೋಡಿಯು ಯಾವಾಗಲೂ ಸ್ಥಿರವಾಗಿರುತ್ತದೆ. ಹಾಗಾಗಿ ನಾವು ಒಟ್ಟು ಒಂದು 4 ಭಾಗಗಳಲ್ಲಿ ನಾವು ನಕ್ಷೆಗಳನ್ನು ಹೇಗೆ ಬಿಡಿಸಬೇಕು ಅಂತಕ್ಕಂಥದ್ದನ್ನು ವಿವರವಾಗಿ ತಿಳಿದುಕೊಂಡಿದ್ದೀವಿ. ಈಗ ನೀವು ಮನೆಯಲ್ಲಿ ನಿಮ್ಮ ಒಂದು ಪಠ್ಯಪುಸ್ತಕದಲ್ಲಿರ್ತಕ್ಕಂಥ ವಿವಿಧ ಸಮಸ್ಯೆಗಳನ್ನು ತೆಗೆದುಕೊಂಡು ಆ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಹಿಡಬೇಕು. ಆಗ ಮೊದಲಿಗೆ ನೀವು ಅವುಗಳಿಗೆ ಅನುಪಾತ ಹೋಲಿಕೆಯನ್ನು ಮಾಡಿ ನೋಡಿ, ಆಗ ನಿಮಗೆ ಒಂದು ಅರ್ಥವಾಗುತ್ತೆ ಇದು ಯಾವ ರೀತಿಯ ರೇಖಾತ್ಮಕ ಸಮೀಕರಣಗಳ ಜೋಡಿಗಳಾಗಿವೆ ಅಂತೇಳಿ. ಹಾಗಾಗಿ ಅದನ್ನು ತಿಳಿದುಕೊಂಡು ನೀವೇನು ಮಾಡ್ಬೋದು, ಸಮಸ್ಯೆಯನ್ನು ಬಿಡಿಸಿ ಪರೀಕ್ಷೆಯಲ್ಲಿ 4 ಅಂಕದ ಒಂದು ಪ್ರಶ್ನೆ ಈ ಒಂದು ಅಧ್ಯಾಯದ ಮೇಲೆ ನಕ್ಷೆಗೆ ಸಂಬಂಧಪಟ್ಟಂತೆ ಬಂದೇ ಬರುತ್ತದೆ. ಹಾಗಾಗಿ ವಿದ್ಯಾರ್ಥಿಗಳೇ, ಮನೆಯಲ್ಲಿ ಉಳಿದಿರ್ತಕ್ಕಂಥ ಎಲ್ಲ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ತೇವೆ. ಧನ್ಯವಾದಗಳು.